ಕರ್ನಾಟಕದ ಸರ್ಕಾರಿ ನೌಕರರಿಗೆ ಒಂದು ದೊಡ್ಡ ಸುದ್ದಿ ಇದೆ. ಇನ್ಮುಂದೆ ಪ್ರಮೋಷನ್ ಅಂದ್ರೆ ಕೇವಲ ಸೀನಿಯಾರಿಟಿ ಮಾತ್ರ ಅಲ್ಲ, ಒಂದು ಹೊಸ ನಿಯಮ ಬಂದಿದೆ ಮತ್ತು ಇದು ಕೌಶಲ್ಯಕ್ಕೆ ಅಂದ್ರೆ ಸ್ಕಿಲ್ಸ್ಗೆ ತುಂಬಾನೇ ಮಹತ್ವ ಕೊಡುತ್ತೆ. ಹಾಗಾದ್ರೆ ಈ ಮಹತ್ವದ ಬದಲಾವಣೆ ಏನು ಅಂತ ವಿವರವಾಗಿ ನೋಡೋಣ ಬನ್ನಿ.
ಒಂದು ಕ್ಷಣ ಯೋಚನೆ ಮಾಡಿ. ಮುಂದಿನ ಬಡ್ತಿ ಕೇವಲ ಸೇವೆ ಅಥವಾ ಕೆಲಸದ ಮೇಲೆ ಮಾತ್ರ ಅವಲಂಬಿತವಾಗಿಲ್ಲ, ಬದಲಿಗೆ ಒಂದು ಹೊಸ ಕಡ್ಡಾಯ ಅರ್ಹತೆ ಮೇಲೆ ನಿಂತಿದೆ ಅಂದ್ರೆ ಹೇಗಿರುತ್ತೆ? ಹೌದು, ಕರ್ನಾಟಕ ಸರ್ಕಾರ ಈಗ ಇದೇ ರೀತಿಯ ಒಂದು ಬದಲಾವಣೆಯನ್ನ ತಂದಿದೆ.
ಸರಿ, ಈ ಹೊಸ ನಿಯಮದ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳೋಣ. ಇದನ್ನ ಅರ್ಥ ಮಾಡ್ಕೊಳ್ಳೋಕೆ ನಾವು ನಾಲ್ಕು ಮುಖ್ಯ ವಿಷಯಗಳನ್ನ ನೋಡೋಣ. ಮೊದಲನೇದಾಗಿ, ಬಡ್ತಿಗಾಗಿ ಬಂದಿರೋ ಹೊಸ ರೂಲ್ ಏನು? ಎರಡನೇದು, ಈ ಟ್ರೈನಿಂಗ್ ಯಾರ್ ತಗೋಬೇಕು? ಮೂರನೇದು, ಈ ಕಡ್ಡಾಯ ತರಬೇತಿಯಲ್ಲಿ ಏನೆಲ್ಲ ಇರುತ್ತೆ? ಮತ್ತು ಕೊನೆಯದಾಗಿ, ತರಬೇತಿ ತಗೊಳ್ದೇ ಇದ್ರೆ ಏನಾಗುತ್ತೆ?
ಮೊದಲನೇ ಭಾಗಕ್ಕೆ ಹೋಗೋಣ. ಇತ್ತೀಚೆಗೆ ಅಧಿಕೃತವಾಗಿ ಘೋಷಣೆಯಾದ ಈ ಹೊಸ ನಿಯಮಗಳು ಸರ್ಕಾರಿ ನೌಕರರ ಪ್ರಮೋಷನ್ ಪ್ರಕ್ರಿಯೆಯನ್ನೇ ಬುಡದಿಂದ ಬದಲಾಯಿಸುತ್ತೆ ಅಂತ ಹೇಳಬಹುದು.
ಸರಳವಾಗಿ ಹೇಳೋದಾದ್ರೆ, ಈ ನಿಯಮಗಳು ವೃತ್ತಿ ಜೀವನದಲ್ಲಿ ಮುಂದೆ ಹೋಗಕ್ಕೆ ಒಂದು ಹೊಸ ಸ್ಟೆಪ್ಪನ್ನ ಸೇರಿಸುತ್ತೆ. ಇದನ್ನ ಪೂರ್ತಿ ಮಾಡ್ಲೇಬೇಕು. ಅಂದ್ರೆ ಇದು ಇನ್ನು ಮುಂದೆ ಒಂದು ಆಯ್ಕೆಯಲ್ಲ, ಬದಲಿಗೆ ಬಡ್ತಿಗೆ ಬೇಕೇ ಬೇಕಾದ ಒಂದು ಪ್ರಮುಖ ಅರ್ಹತೆ.
ಈಗ ಎರಡನೇ ಭಾಗಕ್ಕೆ ಬರೋಣ. ಈ ಹೊಸ ರೂಲ್ಸ್ ಯಾವೆಲ್ಲ ಸರ್ಕಾರಿ ನೌಕರರಿಗೆ ಅನ್ವಯಿಸುತ್ತೆ ಮತ್ತು ಅಷ್ಟೇ ಮುಖ್ಯವಾಗಿ ಯಾರಿಗೆ ಇದ್ರಿಂದ ವಿನಾಯಿತಿ ಸಿಕ್ಕಿದೆ ಅನ್ನೋದನ್ನ ಸ್ಪಷ್ಟವಾಗಿ ನೋಡೋಣ. ಹಾಗಾದ್ರೆ ಈ ರೂಲ್ಸ್ ಯಾರಿಗೆಲ್ಲ ಅಪ್ಲೈ ಆಗುತ್ತೆ ನೋಡಿ. ಗ್ರೂಪ್ ಎ, ಗ್ರೂಪ್ ಬಿ ಮತ್ತೆ ಗ್ರೂಪ್ ಸಿ ಈ ಮೂರು ಕೇಡರ್ನ ಬಹುತೇಕ ಎಲ್ಲ ನೌಕರರು ಇದರಡಿಯಲ್ಲಿ ಬರ್ತಾರೆ. ಆದ್ರೆ ಕೆಲವರಿಗೆ ಇದರಿಂದ ವಿನಾಯಿತಿ ಇದೆ. ಯಾರವರು? ಗ್ರೂಪ್ ಡಿ ಹುದ್ದೆಯಲ್ಲಿರೋರು, ಗ್ರೂಪ್ ಸಿಯಲ್ಲಿರೋ ಡ್ರೈವರ್ಗಳು ಮತ್ತೆ ಇನ್ನೇನು 2 ವರ್ಷದಲ್ಲಿ ರಿಟೈರ್ ಆಗ್ತೀವಿ ಅನ್ನೋರಿಗೆ. ಅವರಿಗೆ ಈ ಟ್ರೈನಿಂಗ್ನಿಂದ ವಿನಾಯಿತಿ ಕೊಟ್ಟಿದ್ದಾರೆ.
ಹಾಗಾದ್ರೆ ಈ ಕಡ್ಡಾಯ ತರಬೇತಿ ಅಂದ್ರೆ ನಿಜವಾಗ್ಲೂ ಏನು? ಇದೇನು ಸುಮ್ನೆ ಒಂದು ಸರ್ಟಿಫಿಕೇಟ್ ಕೋರ್ಸಾ ಅಥವಾ ಅದಕ್ಕಿಂತ ಹೆಚ್ಚಾ? ಬನ್ನಿ, ಇದರಲ್ಲಿರೋ ಎರಡು ಬೇರೆ ಬೇರೆ ಅಂಶಗಳನ್ನ ನೋಡೋಣ.
ಸರ್ಕಾರ ಇಲ್ಲಿ ಒಂದು ಹೈಬ್ರಿಡ್ ಮಾಡೆಲ್ ತಂದಿದೆ. ಅಂದ್ರೆ ಇದರಲ್ಲಿ ಕ್ಲಾಸ್ ರೂಮ್ನಲ್ಲಿ ನಡೆಯೋ ಸಾಂಪ್ರದಾಯಿಕ ಆಫ್ಲೈನ್ ಟ್ರೈನಿಂಗ್ ಕೂಡ ಇದೆ, ಜೊತೆಗೆ ಮಾಡರ್ನ್ ಆನ್ಲೈನ್ ಕೋರ್ಸ್ಗಳು ಕೂಡ ಇವೆ. ಈ ಎರಡು ವಿಧಾನಗಳು ಬೇರೆ ಬೇರೆ ಕೌಶಲ್ಯಗಳನ್ನ ಬೆಳೆಸೋ ಗುರಿ ಹೊಂದಿವೆ.
ಈ ಆಫ್ಲೈನ್ ಟ್ರೈನಿಂಗ್ ಇದೆಯಲ್ಲ, ಇದನ್ನ ಪ್ರತಿಯೊಂದು ಇಲಾಖೆಯ ಅಗತ್ಯಕ್ಕೆ ತಕ್ಕ ಹಾಗೆ ಡಿಸೈನ್ ಮಾಡಲಾಗಿದೆ. ಉದಾಹರಣೆಗೆ, ರೆವೆನ್ಯೂ ಡಿಪಾರ್ಟ್ಮೆಂಟ್ನವರು ಭೂಮಿ ಕಾನೂನುಗಳ ಬಗ್ಗೆ ಕಲಿಬಹುದು, ಅದೇ ಆರೋಗ್ಯ ಇಲಾಖೆಯ ಸಿಬ್ಬಂದಿ ಸಾರ್ವಜನಿಕ ಆರೋಗ್ಯ ಪಾಲಿಸಿಗಳ ಬಗ್ಗೆ ಟ್ರೈನಿಂಗ್ ತಗೋಬಹುದು. ಇದ್ರಿಂದ ಕೆಲ್ಸಕ್ಕೆ ಬೇಕಾದ ಜ್ಞಾನ ನೇರವಾಗಿ ಸಿಗುತ್ತೆ. ಹಾಗಾದ್ರೆ ಈ ಆಫ್ಲೈನ್ ಟ್ರೈನಿಂಗ್ ಎಷ್ಟು ದಿನ ಇರುತ್ತೆ? ಇಲ್ಲೊಂದು ಕ್ಲಿಯರ್ ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ, 10 ದಿನಗಳು. ಅಂದ್ರೆ ಪ್ರಮೋಷನ್ಗೆ ಪರಿಗಣಿಸೋ ಹಿಂದಿನ ವರ್ಷದಲ್ಲಿ ಪ್ರತಿಯೊಬ್ಬ ನೌಕರನು ಕನಿಷ್ಠ 10 ದಿನಗಳ ಕಾಲ ಇಲಾಖೆಗೆ ಸಂಬಂಧಪಟ್ಟ ಟ್ರೈನಿಂಗ್ ಮುಗಿಸ್ಲೇಬೇಕು. ಇನ್ನು ತರಬೇತಿಯ ಎರಡನೇ ಭಾಗ ಆನ್ಲೈನಲ್ಲಿ ನಡೆಯುತ್ತೆ. ಇದು ನಿರಂತರ ಕಲಿಕೆಗೆ ಹೆಚ್ಚು ಒತ್ತು ಕೊಡುತ್ತೆ. ಅಂದ್ರೆ ಇದು ಒಂದೇ ಸಲಕ್ಕೆ ಮುಗಿಯೋ ಟ್ರೈನಿಂಗ್ ಅಲ್ಲ. ನೌಕರರು ಪ್ರತಿ ವರ್ಷ ಸರ್ಕಾರ ಸೂಚಿಸೋ ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಕೋರ್ಸ್ಗಳನ್ನ ಮಾಡಿ ಮಿನಿಮಮ್ ಪಾಯಿಂಟ್ಸ್ ಗಳಿಸ್ಬೇಕು. ಇದರಿಂದ ಅವರ ಸ್ಕಿಲ್ಸ್ ಯಾವಾಗ್ಲೂ ಅಪ್ಡೇಟ್ ಆಗ್ತಾ ಇರುತ್ತೆ. ಈ ಇಡೀ ಟ್ರೈನಿಂಗ್ ಸಿಸ್ಟಮ್ ಅನ್ನ ಮ್ಯಾನೇಜ್ ಮಾಡೋಕೆ ಸರ್ಕಾರ iGOT ಅಂದ್ರೆ Integrated Government Online Training ಅನ್ನೋ ಒಂದು ಸೆಂಟ್ರಲ್ ಪ್ಲಾಟ್ಫಾರ್ಮ್ ಬಳಸುತ್ತೆ. ಆಫ್ಲೈನ್ ಟ್ರೈನಿಂಗ್ಗೆ ಅಪ್ಲೈ ಮಾಡೋದ್ರಿಂದ ಹಿಡಿದು ಆನ್ಲೈನ್ ಕೋರ್ಸ್ ಮುಗಿಸೋವರೆಗೂ ಎಲ್ಲವೂ ಇದೇ ಪ್ಲಾಟ್ಫಾರ್ಮ್ ಮೂಲಕ ನಡೆಯುತ್ತೆ. ಈಗ ಈ ಹೊಸ ನಿಯಮದ ಅತ್ಯಂತ ಮುಖ್ಯವಾದ ಭಾಗಕ್ಕೆ ಬರೋಣ. ಈ ನಿಯಮಗಳಿಗೆ ನಿಜವಾದ ಪವರ್ ಕೊಡೋದು ಯಾವುದು ಮತ್ತು ಇದರ ಅಂತಿಮ ಪರಿಣಾಮ ಏನಾಗುತ್ತೆ ಅನ್ನೋದನ್ನ ನೋಡೋಣ. ನೋಡಿ, ಸರ್ಕಾರದ ನೋಟಿಫಿಕೇಶನ್ನಲ್ಲೇ ನೇರವಾಗಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರಲ್ಲಿ ಯಾವುದೇ ಗೊಂದಲಕ್ಕಾಗ್ಲಿ ಅಥವಾ ಬೇರೆ ಅರ್ಥ ಕಲ್ಪಿಸೋಕಾಗ್ಲಿ ಜಾಗವೇ ಇಲ್ಲ. ತರಬೇತಿ ಮುಗಿಸಿದ್ರೆ ಮಾತ್ರ ಪ್ರಮೋಷನ್ಗೆ ಅರ್ಹತೆ. ಸಿಂಪಲ್ ಮತ್ತು ಸ್ಟ್ರೇಟ್. ಇಲ್ಲಿ ಟೈಮ್ ಲೈನ್ ಅಂದ್ರೆ ಸಮಯದ ಗಡುವು ಇದೆಯಲ್ಲ, ಅದು ತುಂಬಾನೇ ಮುಖ್ಯ. ನೋಡಿ, ಈ ನಿಯಮಗಳು ಜಾರಿಗೆ ಬಂದ ಕೂಡ್ಲೇ ಕೇವಲ 3 ತಿಂಗಳೊಳಗೆ ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಕೂಡ ತಮ್ಮ ಟ್ರೈನಿಂಗ್ ಕೋರ್ಸ್ಗಳ ಲಿಸ್ಟನ್ನ ಪಬ್ಲಿಷ್ ಮಾಡ್ಲೇಬೇಕು. ಅಷ್ಟೇ ಅಲ್ಲ, ಪ್ರಮೋಷನ್ ಬೇಕು ಅನ್ನೋ ನೌಕರರು 6 ತಿಂಗಳೊಳಗೆ ಈ ಟ್ರೈನಿಂಗ್ ಮುಗಿಸಿರ್ಬೇಕು. ಅಂದ್ರೆ ಇಲ್ಲಿ ಲೇಟ್ ಮಾಡಕ್ಕೆ ಚಾನ್ಸೇ ಇಲ್ಲ. ಒಟ್ಟಾರೆಯಾಗಿ ಹೇಳೋದಾದ್ರೆ ಈ 4 ಪಾಯಿಂಟ್ಸ್ ನೆನ್ಪಿನಲ್ಲಿಡ್ಬೇಕು. 1, ಟ್ರೈನಿಂಗ್ ಈಗ ಕಡ್ಡಾಯ. 2, ಇದು ಗ್ರೂಪ್ ಎ, ಬಿ ಮತ್ತು ಸಿ ನೌಕರರಿಗೆ ಅನ್ವಯಿಸುತ್ತೆ. 3, ಇದರಲ್ಲಿ ಆಫ್ಲೈನ್ ಮತ್ತು ಆನ್ಲೈನ್ ಎರಡೂ ಇದೆ. 4, ಇದನ್ನ ಮುಗಿಸೋಕೆ ಸ್ಟ್ರಿಕ್ಟ್ ಡೆಡ್ಲೈನ್ಗಳಿವೆ. ಇದು ಕೇವಲ ಒಂದು ಸರ್ಕ್ಯುಲರ್ ಅಲ್ಲ, ಬದಲಿಗೆ ಕರ್ನಾಟಕದ ಸರ್ಕಾರಿ ನೌಕರರ ವೃತ್ತಿಜೀವನದ ಭವಿಷ್ಯವನ್ನೇ ಬದಲಾಯಿಸಬಲ್ಲ ಒಂದು ದೊಡ್ಡ ಹೆಜ್ಜೆ. ಇದೆಲ್ಲ ನಮ್ಮನ್ನ ಒಂದು ಕೊನೆಯ ಪ್ರಶ್ನೆಗೆ ತಂದು ನಿಲ್ಲಿಸುತ್ತೆ. ವೃತ್ತಿಜೀವನದ ಬೆಳವಣಿಗೆಯನ್ನ ಹೀಗೆ ನಿರಂತರ ಕಲಿಕೆಗೆ ಲಿಂಕ್ ಮಾಡೋದ್ರಿಂದ ಹೆಚ್ಚು ದಕ್ಷ ಮತ್ತು ಉತ್ತಮವಾದ ಸಾರ್ವಜನಿಕ ಸೇವೆ ಸಾಧ್ಯವಾಗತ್ತಾ? ಕರ್ನಾಟಕದ ಈ ಮಾಡೆಲ್ ದೇಶದ ಬೇರೆ ರಾಜ್ಯಗಳಿಗೂ ಒಂದು ಉದಾಹರಣೆ ಆಗ್ಬಹುದಾ? ಕಾದು ನೋಡ್ಬೇಕು.